ಶ್ರೀ ಸಿದ್ಧಲಿಂಗೇಶ್ವರ ಚರಿತ್ರೆ ಅಧ್ಯಾಯ ಇಪ್ಪತ್ತೊಂದು. ಆದಿ ಮಧ್ಯಾಂತರಹಿತನು, ವಿಮಲ ಚಿತ್ಪ್ರಣವ ಸ್ವರೂಪನು, ಚೈತನ್ಯ ರೂಪನು, ಸಕಲ ಜಗದಾಧಾರ ಮೂರ್ತಿಯೂ ಆದ ತೋಂಟದ ಸಿದ್ಧಲಿಂಗ ಯತೀಶನು ಎಡೆಯೂರಿನಲ್ಲಿ ಇರುತ್ತಿರಲು ಸಿದ್ದರಾಮಯ್ಯನೆಂಬ ಮಹೇಶ್ವರನು ಮಹಾಸ್ವಾಮಿಗಳ ಸನ್ನಿಧಿಗೆ ಬಂದು ಭಕ್ತಿಯಿಂದ ವಂದಿಸಿ ಹಸ್ತದಲ್ಲಿ ವಿಭೂತಿಯಂ ಪಿಡಿದು ನನ್ನ ಮನೆಯಲ್ಲಿ ಲಿಂಗಾರ್ಚನೆಯನ್ನು ಮಾಡಿ ನನ್ನನ್ನು ಉದ್ಧರಿಸಬೇಕೆಂದು ಬೇಡಿಕೊಂಡನು. ಸ್ವಾಮಿಗಳು ಅದಕ್ಕೊಪ್ಪಿಕೊಂಡು ಸಿದ್ದರಾಮಯ್ಯನ ಮನೆಗೆ ಹರಗುರು ಚರಮೂರ್ತಿಗಳೊಡನೆ ದಯಮಾಡಿಸಿದರು. ಸಿದ್ದರಾಮಯ್ಯ ಸದ್ಭಕ್ತರೊಡನೆ ಕೂಡಿಕೊಂಡು ತನ್ನ ಮನೆಯನ್ನು ಪರಿಪರಿಯಾಗಿ ಶೃಂಗರಿಸಿದುದಲ್ಲದೆ ದೇವರ ಮನೆಯನ್ನು ಷಡು ಸಮ್ಮಾರ್ಜನೆಯಿಂದ ಸಾರಿಸಿ ನಾನಾ ತರಹದ ಬಣ್ಣದ ರಂಗವಲ್ಲಿಗಳಿಂದ ಅಲಂಕರಿಸಿದನು ಹಾಗೂ ಕೊಡಗಳಲ್ಲಿ ಶುದ್ಧೋದಕವನ್ನು ತುಂಬಿ ಇಟ್ಟನು. ಗಂಧವನ್ನು ತಯಾರಿಸಿ ಇಟ್ಟನು. ಅಕ್ಷತೆಗಳನ್ನು ಆರಿಸಿ ಇರಿಸಿದನು. ಬಿಲ್ವ ಪತ್ರಿಗಳನ್ನು ಸೋಸಿ ಇರಿಸಿದನು. ಪುಷ್ಪಗಳನ್ನು ಆರಿಸಿ ಇಟ್ಟನು. ದೀಪವನ್ನು ಹೊತ್ತಿಸಿದನು. ತುಪ್ಪದ ನೀರಾಂಜನೆಗಳನ್ನು ಸಜ್ಜುಗೊಳಿಸಿದನು. ಇಷ್ಟೆಲ್ಲ ಆದ ತರುವಾಯ ಮಹಾಸ್ವಾಮಿಗಳನ್ನು ಸ್ನಾನಕ್ಕಾಗಿ ದಯಮಾಡಿಸಬೇಕೆಂದು ಬೇಡಿಕೊಂಡನು. ಅದಕ್ಕೆ ಮಹಾಸ್ವಾಮಿಗಳವರು, ಸ್ನಾನಗಳಲ್ಲಿ ಭಸ್ಮ ಸ್ನಾನವೇ ಮುಖ್ಯವಾದದ್ದು. ಜಲಸ್ನಾನದಿಂದ ಕೇವಲ ಶರೀರವು ಶುಚಿಯಾಗುತ್ತಿದ್ದರೆ ಭಸ್ಮ ಸ್ನಾನದಿಂದ ಶರೀರ ಹಾಗೂ ಮನಸ್ಸು ನಿರ್ಮಲವಾಗುವುದು ಎಂದು ಹೇಳುತ್ತಾ ಆಯಾ ಸ್ಥಾನಗಳಲ್ಲಿ ಭಸ್ಮವನ್ನು ಧರಿಸುತ್ತಲೂ ಪವಿತ್ರವಾದ ರುದ್ರಾಕ್ಷಿಗಳನ್ನು ಹಾಕಿಕೊಳ್ಳುತ್ತಲೂ ಆನಂದದಿಂದ ಲಿಂಗಪೂಜೆಯನ್ನು ಪ್ರಾರಂಭಿಸಿದರು. ಪವಿತ್ರವಾದ ಪಂಚಾಕ್ಷರಿ ಮಂತ್ರವನ್ನು ಹೃದಯದಲ್ಲಿ ಜಪಿಸುತ್ತಾ ಸಜ್ಜೆಯಲ್ಲಿದ್ದ ಲಿಂಗವನ್ನು ಕರಸ್ಥಲದೊಳಗಿರಿಸಿ ಪಾದ್ಯಾದಿಗಳಿಂದ ಅಭಿಷೇಕಿಸಿ ಪಂಚಾಮೃತದಿಂದ ಅಭಿಷೇಕ ಮಾಡಿ ಷೋಡಶ ಉಪಚಾರಗಳಿಂದ ಲಿಂಗವನ್ನು ಪೂಜಿಸಿದರು. ನಂತರ ಲಿಂಗದಲ್ಲಿ ದೃಷ್ಟಿಯನ್ನಿಟ್ಟು ನಿರ್ನಿಮೇಷದಿಂದ ನೋಡುತ್ತಿದ್ದರು. ಹೀಗೆ ನೋಡುತ್ತಾ ನೋಡುತ್ತಾ ಅಚಲಿತರಾಗಿ ಏಕದೃಷ್ಟಿಯಿಂದ ಲಿಂಗವನ್ನು ನೋಡುತ್ತಾ ಲಿಂಗವೇ ತಾವಾಗಿ ತಾವೇ ಲಿಂಗವಾಗಿ ಅಭೇದ ಸ್ವರೂಪದಿಂದ ಕುಳಿತು ಬಿಟ್ಟರು. ಈ ಸ್ಥಿತಿಯನ್ನು ಕಂಡು ಬೋಳ ಬಸವಾರ್ಯ ಮೊದಲಾದ ಸ್ವಾಮಿಗಳು ಕಂಡು ಅತ್ತಿತ್ತ ಎವೆಯಿಕ್ಕದೆ ಲಿಂಗದಲ್ಲಿ ಚಿತ್ತವನ್ನು ಒತ್ತಿ ಅವಲೋಕಿಸುತ್ತಾ ಕುಳಿತಿದ್ದ ಆ ನಿಮಿಷ ಕೇಶಿಯಂತೆ ಘನ ಪ್ರೀತಿಯಿಂದ ಲಿಂಗವನ್ನು ಈಕ್ಷಿಸುತ್ತಿದ್ದ ಗಣೇಶ ಮಸಣಯ್ಯನಂತೆ ಆ ನಿಮಿಷ ಕೇಶಿಯಂತೆ ಚಿತ್ತಾಚಾರ್ಯ ಶರಣನಾದ ಭೃಂಗೀಶನು ತನುಗುಣಗಳೆಲ್ಲವನ್ನೂ ಲಿಂಗದಲ್ಲಿ ಅಡಗಿಸಿದಂತೆ ಅವಿನಾಭಾವದಿಂದ ಲಿಂಗದೊಳಿರುವ ನಂದೀಶನಂತೆ ಸಿದ್ಧಲಿಂಗ ಶಿವಯೋಗಿಗಳು ಲಿಂಗಮಯರಾಗಿ ಆಗ ಶೋಭಿಸುತ್ತಿದ್ದರು. ಇವರ ಸ್ಥಿತಿಯು ಸಮುದ್ರದಲ್ಲಿ ಕೂಡಿದ ನದಿಯಂತೆ, ಹಾಲಿನೊಳು ಕೂಡಿದ ಸಕ್ಕರೆಯಂತೆ, ತಪ್ತ ಲೋಹದೊಳು ಕೂಡಿದ ವಾರಿ ಕಣದಂತೆ ಇರುತ್ತಿರುವರು. ಇವರು ಘನಲಿಂಗದಲ್ಲಿ ಲೀನವಾಗಿದ್ದುಕೊಂಡು ಚಿತ್ತದಲ್ಲಿ ಲಿಂಗವನ್ನು ಸ್ಥಾಪಿಸಿಕೊಂಡು ಅಂತರ್ಮುಖಿಯಾಗಿ ಪೂಜಿಸುವುದನ್ನು ಕಂಡು ಸರ್ವರೂ ಶ್ರೀ ಸಿದ್ಧಲಿಂಗ ಶಿವಯೋಗಿಗಳನ್ನು ಸ್ತುತಿಸುತ್ತಿದ್ದರು.
ಪರಮಶಾಂತಿಯೇ ಮಜ್ಜನೋದಕವಾಗಿಯೂ, ಮನವೇ ಮಡಿಬಟ್ಟೆಯಾಗಿಯೂ, ಸತ್ಕ್ರಿಯಾ ಪ್ರೀತಿಯೇ ಗಂಧವಾಗಿಯೂ, ಅಭೇದವೇ ಅಕ್ಷತೆಯಾಗಿಯೂ, ರೋಮಾಂಚನವೇ ಪುಷ್ಪವಾಗಿಯೂ, ಸದ್ವಾಸನೆಯೇ ಧೂಪವಾಗಿಯೂ, ಸುಜ್ಞಾನವೇ ದೀಪವಾಗಿಯೂ, ಆತ್ಮವೇ ನೈವೇದ್ಯವಾಗಿಯೂ, ಭಕ್ತಿ ರಸ ರಾಗವೇ ತಾಂಬೂಲವಾಗಿಯೂ ಅಂತರಂಗದಲ್ಲಿ ಲಿಂಗವನ್ನು ಪೂಜಿಸುತ್ತಿದ್ದರು. ಹೀಗೆ ಕರಸ್ಥಳದಲ್ಲಿಯ ಇಷ್ಟಲಿಂಗ ಪೂಜೆಯು ಹೃದಯದಲ್ಲಿ ಪ್ರಾಣಲಿಂಗ ಪೂಜೆಯು ಏಕಕಾಲದಲ್ಲಿ ನಡೆಯುತ್ತಿದ್ದವು. ಘನಲಿಂಗ ಪೂಜೆಯನ್ನು ಮಾಡುತ್ತಾ ಒಡಲೊಳಗೆ ನಡುಗು ಹುಟ್ಟಿ ರೋಮಾಂಚನಗಳೆದ್ದವು. ಶಿರವು ಬಿಗಿದು ಗದ್ಗದ ಕಂಠವಾಗಿ ನುಡಿಯುವ ನುಡಿಯು ತಡಬಡಗೊಳ್ಳುತ್ತಾ ಆನಂದ ಭಕ್ತಿಯು ಹೆಚ್ಚಿ ಹರುಷ ಹೊರಹೊಮ್ಮಿ ಲಿಂಗವನ್ನು ಪೂಜಿಸುತ್ತಿದ್ದರು. ಬಾಹ್ಯ ಪ್ರಪಂಚವನ್ನು ಮರೆತು ಶ್ರೀ ಸಿದ್ಧಲಿಂಗ ಶಿವಯೋಗಿಗಳು ನಿಸ್ತಾರಂಗವಾದ ಸಮುದ್ರದಂತೆ, ಶಾಂತತೆಯಿಂದ ನಿಶ್ಚಲವಾದ ವಾಯುವಿನಂತೆ, ನಿರ್ಮೇಘದಿಂದ ನಿರ್ಮಲವಾದ ಆಕಾಶದಂತೆ ಇಂದ್ರಿಯಗಳೆಲ್ಲ ಲಿಂಗದಲ್ಲಿ ಅಸ್ತಂಗತವಾಗಿ ಗಜಭಜಂಗಗಳಳಿದು ಘನಲಿಂಗದಲ್ಲಿ ಗಾಢವಾಗಿ ಬೆರೆತು ಅಭಿನ್ನತೆ ಎಂಬ ಆನಂದದಲ್ಲಿ ಶಿವಯೋಗ ನಿದ್ರೆಯೊಳಗೆ ಒಪ್ಪಿರುತ್ತಿದ್ದರು. ಮೊದಲು ಮಾಡಿದ ಪೂಜೆಯು ಹದಿನಾರು ತರಹದ ಉಪಚಾರಗಳು ಕನಸಿನೊಳು ಜಾಗರದಲ್ಲಿ ಮಾಡುವಂದದೆ ಕಾಣಿಸುತ್ತಿರಲು ಮನಸ್ಸಿನಿಂದ ಮಾಡುವ ಘನವಾದ ಪ್ರಾಣಲಿಂಗಾರ್ಚನೆಯೇ ಜಾಗೃತದಲ್ಲಿ ಮಾಡುವ ಪೂಜೆಯಂತಾಗುತ್ತಿತ್ತು. ಪಂಚಜ್ಞಾನೇಂದ್ರಿಯಗಳು ಸಹ ಸ್ತಬ್ಧವಾಗಿದ್ದವು. ಹೇಗೆಂದರೆ ಕಣ್ಣಿನ ಜ್ಯೋತಿಯು ಲಿಂಗವನ್ನು ನೋಡಿ ನೋಡಿ ದೀಪಜ್ವಾಲೆಗೆ ಮೋಹಿಸಿ ಅದರಲ್ಲಿ ಸಿಲುಕಿದ ಪತಂಗದಂತಾಗಿತ್ತು. ಕಣ್ಣುಗಳು ಆನಂದಾಶ್ರುಗಳಿಂದ ಕೂಡಿ ಸ್ತಬ್ಧವಾಗಿದ್ದವು. ಘ್ರಾಣೇಂದ್ರಿಯವು ಲಿಂಗಕ್ಕೆ ಧರಿಸಿದ ಪುಷ್ಪ ನಿರ್ಮೂಲ್ಯದ ಸುಗಂಧದಲ್ಲಿ ತೃಪ್ತಿ ಹೊಂದಿ ಸಂಪಿಗೆಯ ಪುಷ್ಪದಲ್ಲಿ ಸಿಲುಕಿದ ಭೃಂಗದಂತೆ ಸ್ತಬ್ಧವಾಗಿದ್ದಿತು. ಅಂದರೆ ಉಸಿರು ಅಡಗಿದ್ದಿತು. ಶಿವಸ್ತೋತ್ರಗಳಿಂದ ತೃಪ್ತಿ ಹೊಂದಿದ್ದ ಕಿವಿಗಳು ಕೊಳಲಿನ ನಾದಕ್ಕೆ ಸಿಲುಕಿದ ಎರಳೆಗಳಂತೆ ಸ್ತಬ್ಧವಾಗಿದ್ದವು. ನಾಲಿಗೆಯು ಶಿವಸ್ತೋತ್ರದಿಂದ ತೃಪ್ತಿ ಹೊಂದಿ ಗಾಳಕ್ಕೆ ಸಿಲುಕಿದ ಮೀನಿನಂತೆ ಪರವಸ್ತುವಿನಲ್ಲಿ ಸ್ತಬ್ಧವಾಗಿದ್ದಿತು. ತ್ವಗೀಂದ್ರಿಯವು ಕರದಲ್ಲಿ ಲಿಂಗವನ್ನು ಧರಿಸಿ ಸ್ಪರ್ಶ ಸುಖದಲ್ಲಿ ಸಂಪೂರ್ಣ ತೃಪ್ತಿ ಹೊಂದಿ ಗಜವು ಕೃತಕದಲ್ಲಿ ಸಿಲುಕಿದಂತೆ ಸ್ತಬ್ಧವಾಗಿದ್ದಿತು. ಹೀಗೆ ಪಂಚೇಂದ್ರಿಯಗಳೂ ತೃಪ್ತಿಯನ್ನು ಹೊಂದಿ ಸ್ತಬ್ಧವಾಗಿದ್ದವು. ಮನಸ್ಸಿನಲ್ಲಿ ಪೂಜಿಸುವ ಪ್ರಾಣಲಿಂಗದಲ್ಲಿ ಮಗ್ನರಾಗಿ ಪ್ರಾಣವನ್ನು ಅಡಗಿಸಿದರು. ಭಾವಲಿಂಗದಲ್ಲಿ ಮಹಾಭಾವವು ನಿರ್ಭಾವವಾಗಿ ಅಂತರ ಬಾಹ್ಯವನ್ನರಿಯದೆ ಜ್ಯೋತಿ ಸ್ವರೂಪದಿಂದ ಏಕಾಕಾರವಾಗಿದ್ದರು ನಮ್ಮ ಸಿದ್ಧಲಿಂಗ ಶಿವಯೋಗಿಗಳು. ಆಚಾರಲಿಂಗವೇ ದೇಹವಾಗಿ, ಗುರುಲಿಂಗವೇ ಆತ್ಮವಾಗಿ, ಶಿವಲಿಂಗವೇ ಪ್ರಾಣವಾಗಿ, ಜಂಗಮಲಿಂಗವೇ ಇಂದ್ರಿಯಗಳಾಗಿ, ಪ್ರಸಾದಲಿಂಗವೇ ವಿಷಯಗಳಾಗಿ, ಮಹಾಲಿಂಗವೇ ಮಹಾತೃಪ್ತಿಯಾಗಿ, ಆ ತೃಪ್ತಿಯಿಂದ ಸಿದ್ಧಲಿಂಗ ಸ್ವಾಮಿಗಳು ಮಹಾತೃಪ್ತಿಯನ್ನು ಹೊಂದಿ ಇತರೇತರವನ್ನರಿಯದೆ ನಿಶ್ಚಲತೆಯಿಂದ ನಿತ್ಯ ತೃಪ್ತಿಯಿಂದ ಇರುತ್ತಿದ್ದರು.
ಈ ಪ್ರಕಾರವಾಗಿ ಸಿದ್ಧಲಿಂಗ ಮಹಾಸ್ವಾಮಿಗಳ ಶಿವಯೋಗ ಸಮಾಧಿಯನ್ನು ಕಂಡು ಬೋಳ ಬಸವಾರ್ಯ ಮೊದಲಾದ ಸ್ವಾಮಿಗಳು ಕಂಡು ಆಶ್ಚರ್ಯದಿಂದ ಹೀಗೆ ಮಾತನಾಡ ಹತ್ತಿದರು. ಕಲ್ಯಾಣದಲ್ಲಿ ಬಸವೇಶ್ವರನು ಶಿವಪೂಜೆಗೆ ಕುಳಿತಿದ್ದನು. ಬಸವೇಶ್ವರನು ಲಿಂಗದೊಳು ಪರವಶನಾಗಿ ತನ್ನ ಹೃದಯ ಕಮಲ ಕರ್ಣಿಕೆಯನ್ನು ಲಿಂಗಕ್ಕೆ ಪೀಠವನ್ನಾಗಿ ಮಾಡಿ ಶೀತೋಷ್ಣ ಗುಣದಿಂದ ಕೂಡಿದ ನೀರನ್ನು ಎರೆದರೆ ಮಹಾಲಿಂಗದ ಅಂಗವು ಕುಂದಬಹುದೆಂದು ಭಾವಿಸಿ ಚಿದಮೃತದಿಂದ ಅಭಿಷೇಕ ಮಾಡಿ ಸಾಸಿರ ದಳದ ಸಹಸ್ರಾರು ಕಮಲವನ್ನು ಧರಿಸಿ ಸುಜ್ಞಾನಾಗ್ನಿಯಲ್ಲಿ ನಿಶ್ಚಲತೆ ಎಂಬ ದಶಾಂಗವನ್ನು ಹಾಕಿ ಅದರ ಧೂಪವನ್ನು ಬಿಟ್ಟು ಚಿಜ್ಜ್ಯೋತಿ ಎಂಬ ಮಂಗಳಾರುತಿಯ ಬೆಳಗಿ ಸಾರುತರ ಜೀವಾತ್ಮನೆಂಬ ನೈವೇದ್ಯವನ್ನು ಅರ್ಪಿಸಿ ಪ್ರಾಣಲಿಂಗ ಪೂಜೆಯಲ್ಲಿ ಪರವಶನಾಗಿರುತ್ತಿದ್ದನು. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿಗಳೆಂಬ ಅಷ್ಟಾಂಗ ಯೋಗಗಳನ್ನು ಮೀರಿ ಅಚಲಿತನಾಗಿರುತ್ತಿದ್ದನು. ಜ್ಞಾತೃಜ್ಞಾನ ಜ್ಞೇಯಗಳೆಂಬ ತ್ರಿಪುಟಿಗಳಡಗಿ ಲಿಂಗಲೀನನಾಗಿದ್ದನು. ಆ ಸಮಯದಲ್ಲಿ ಮಹಾಜ್ಞಾನಿ ಚನ್ನಬಸವೇಶ್ವರ ಮೊದಲಾದ ಶಿವಶರಣರು ಬಂದು ಬಸವೇಶ್ವರನ ಈ ನಿಲುವ ಕಂಡು ನಮಸ್ಕರಿಸುತ್ತಿದ್ದರು. ಹಾಗೆ ಜಂಗಮನೋರ್ವನು ಬಸವೇಶ್ವರನ ಅರಮನೆಯ ಬಾಗಿಲಿಗೆ ಬಂದು ಒಳಗೆ ಹೋಗಲು ಅನುಮತಿಯನ್ನು ಕೇಳಿದನು. ದ್ವಾರಪಾಲಕರು ಒಳಗೆ ಬಿಡಲಿಲ್ಲವು. ಜಂಗಮನು ತಿರುಗಿ ಹೋದನು. ಅವನು ಕೂಡ ಬಸವಣ್ಣನ ಪ್ರಾಣವೂ ಹೊರಟು ಹೋಯಿತು. ಇದೇ ಜಂಗಮನು ಪ್ರಾಣನು ಎಂಬುದಕ್ಕೆ ನಿದರ್ಶನವು. ತಕ್ಷಣ ಚನ್ನ ಬಸವೇಶ್ವರಾದಿ ಅವರೆಲ್ಲರೂ ಕೂಡಿ ತಿರುಗಿ ಹೋದ ಜಂಗಮನ ಬಗ್ಗೆ ವಿಚಾರಿಸಲು ಅರಮನೆಯಿಂದ ಹಿಂತಿರುಗಿ ಹೋದ ಜಂಗಮನು ತ್ರಿಪುರಾಂತಕೇಶ್ವರನು ಗುಡಿಯಲ್ಲಿದ್ದನು. ಅವರನ್ನು ಕರೆತಂದ ಹಾಗೆ ಬಸವೇಶ್ವರನ ದೇಹದಲ್ಲಿ ಪ್ರಾಣವೂ ಬಂದಿತು. ಈ ವಿಷಯವನ್ನು ಪುರಾಣಗಳಲ್ಲಿ ಕೇಳಿದ್ದೆವು. ಆದರೆ ಈಗ ಸಿದ್ಧಲಿಂಗ ಮಹಾಸ್ವಾಮಿಗಳು ಲಿಂಗದಲ್ಲಿ ಮನವನ್ನು ಲೀನ ಮಾಡಿ ಏಕಾಗ್ರತೆಯಿಂದಿರುವುದನ್ನು ಪ್ರತ್ಯಕ್ಷ ಕಂಡೆವೆಂದು ಹೊಗಳುತ್ತಿದ್ದರು. ಈ ಪ್ರಕಾರವಾಗಿ ಮೂರು ದಿವಸಗಳವರೆಗೆ ಇಷ್ಟಲಿಂಗದಲ್ಲಿ ದೃಷ್ಟಿಯನ್ನಿಟ್ಟು ಬಾಹ್ಯವನ್ನರಿಯದೆ ಲಿಂಗವೇ ತಾವಾಗಿಯೂ ತಾವೇ ಲಿಂಗವಾಗಿಯೂ ಬೆರಗುಪಟ್ಟು ನಿಶ್ಚಿಂತೆಯಿಂದಿರ್ಪುದನ್ನು ಕಂಡು ಬೋಳ ಬಸವಾರ್ಯಾದಿ ಸ್ವಾಮಿಗಳು ಆಲೋಚಿಸಿ ಸಿದ್ಧಲಿಂಗ ಮಹಾಸ್ವಾಮಿಗಳಿಗೆ ಎಚ್ಚರ ಬರುವಂತೆ ಮಾಡಬೇಕೆಂದು ಇಬ್ಬರು ಭಕ್ತರಿಂದ ವೀಣೆಯನ್ನು ಬಾರಿಸಲಿಕ್ಕೆ ಹಚ್ಚಿದರು. ಅವರು ಗಾಯನದಿಂದ ಪರಶಿವನನ್ನು ಮೆಚ್ಚಿಸಿ ಮುಕ್ತಿಯನ್ನು ಪಡೆದ ಅತ್ಯಂತ ಮಹಿಮರಾದ ಸಿದ್ಧಬುದ್ಧಯ್ಯ, ಮಹಾಜ್ಞಾನಿ ಸಕಲೇಶ ಮಂದರಸರ, ತಿರುನೀಲಕಂಠ ಪ್ರಾಣರ, ಭದ್ರೆ ಗಾಯಕರ ಮತ್ತು ಕಿನ್ನರಿ ಬೊಮ್ಮಯ್ಯರುಗಳ ಅನಂತ ಶಿವಶರಣರ ಗುಣಗಾಯನವನ್ನು ಮಾಡಹತ್ತಿದರು. ಆಗ ಶಿವಯೋಗ ಸಾಮ್ರಾಟರಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಕಣ್ಣು ತೆರೆದು ನೋಡಿದರು. ಈಗ ಎಲ್ಲ ಭಕ್ತ ಮಹೇಶ್ವರರಿಗೆ ಆನಂದವಾಯಿತು. ಎಲ್ಲರೂ ಭಕ್ತಿಯಿಂದ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದರು. ನಂತರ ಬೋಳ ಬಸವಾರ್ಯ ಸ್ವಾಮಿಗಳು ಮುಂದೆ ಬಂದು ನಿಂತುಕೊಂಡು, ಮಹಾಸ್ವಾಮಿಗಳೇ, ತಾವು ಶಿವಾರ್ಚನೆಗೆ ಕುಳಿತು ಮೂರು ದಿನಗಳಾದವು ಎಂದರು. ಸಿದ್ಧಲಿಂಗ ಮಹಾಸ್ವಾಮಿಗಳು ನಸುನಗುತ್ತಾ, ಲಿಂಗಾರ್ಪಿತವು ನಡೆಯಲಿ ಎಂದು ಅಪ್ಪಣೆ ಕೊಟ್ಟರು.
ಪ್ರಸಾದ ಅರ್ಪಿತವು ಪ್ರಾರಂಭವಾಯಿತು. ಹರಗುರು ಚರಮೂರ್ತಿಗಳು ಪ್ರಸಾದ ಅರ್ಪಿತ ಮಾಡಿ ಆನಂದ ಭರಿತರಾದರು. ಎಲ್ಲರೂ ತಾಂಬೂಲ ಸವಿದು ಸಂತುಷ್ಟರಾದರು. ಒಂದು ದಿವಸ ಪರಮ ಪಾವನ ಮೂರ್ತಿಗಳು ಸಚ್ಚಿದಾನಂದ ಸ್ವರೂಪರು ಆದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ನಾಗಿಣಿ ನದಿಯ ತೀರದಲ್ಲಿದ್ದ ಕಲ್ಲು ಮಂಟಪದಲ್ಲಿ ಕುಳಿತು ಉಲ್ಲಾಸದಿಂದ ಸೃಷ್ಟಿಯನ್ನು ನಿರೀಕ್ಷಿಸುತ್ತಿರುವ ಸಮಯದಲ್ಲಿ ಬೋಳಬಸವಾರ್ಯ ಸ್ವಾಮಿಗಳು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಉಜ್ವಲ ಮಹಾತೇಜೋಮೂರ್ತಿ, ಕಾರುಣ್ಯವಾರಿಧಿ, ಶ್ರೀಮದ್ಗುರುವೇ, ಚಿದ್ಗುರುವೇ, ಷಟ್ಸ್ಥಲ ಶಾಸ್ತ್ರವನ್ನು ನಮಗೆ ಉಪದೇಶಿಸಿ ನಮ್ಮನ್ನು ಉದ್ಧರಿಸಬೇಕು ಎಂದು ಪ್ರಾರ್ಥಿಸಿಕೊಂಡರು. ಅದಕ್ಕೆ ಮಹಾಸ್ವಾಮಿಗಳು ಆನಂದದಿಂದ ಬೋಳಬಸವಾರ್ಯರ ಶಿರವ ಪಿಡಿದು ಕರುಣದಿಂದೆತ್ತಿ ಕಾರುಣ್ಯಾಮೃತ ಕಟಾಕ್ಷಗಳಿಂದ ಸೂಸಿ ಪರಮ ಸಂತೋಷವನ್ನು ಹೊಂದಿ, ನೀವು ಕೇಳಿದ ಪ್ರಶ್ನೆಯು ಅತ್ಯಾನಂದದಾಯಕವಾಗಿದೆ, ಹೇಳುವೆವು ಕೇಳಿರಿ. ಈ ಜಗತ್ತಿನಲ್ಲಿ ಕಂಡುಬರುವ ಜೈನ, ಬೌದ್ಧ, ಚಾರ್ವಾಕ, ಮಹಾವ್ರತ, ಪಾಶುಪತ, ಪಂಚಾರಾತ್ರ, ವೈಶೇಷಿಕ, ಕಾಪಾಲಿಕ, ಪ್ರಭಾಕರ, ಕೌಳ, ಸಾಂಖ್ಯ, ಗಾಣಾಪತ್ಯ ಮೊದಲಾದ ಮತಗಳಿಗಿಂತಲೂ ವೀರಶೈವ ಮತದ ಮಹತ್ವವು ಅತ್ಯಧಿಕವಾಗಿರುತ್ತದೆ. ಶೈವ ಮತಾವಲಂಬಿಗೆ ಮೂರು ಜನ್ಮಕ್ಕೆ ಮುಕ್ತಿಯು ಲಭಿಸುತ್ತಿದ್ದರೆ ವೀರಶೈವನಿಗೆ ಒಂದೇ ಒಂದು ಜನ್ಮದಲ್ಲಿ ಮುಕ್ತಿಯು ದೊರಕುವುದು. ಈ ವೀರಶೈವ ಮತದಲ್ಲಿ ಅಷ್ಟಾವರಣಗಳೇ ಅಂಗವಾಗಿಯೂ, ಪಂಚಾಚಾರಗಳೇ ಪ್ರಾಣವಾಗಿಯೂ, ಷಟ್ ಸ್ಥಳಗಳೇ ಪರಮ ಸೋಪಾನವಾಗಿಯೂ ಇರುವುವು. ಅಂಗವೆಂದರೆ ಜೀವನು, ಲಿಂಗವೆಂದರೆ ಶಿವನು. ಈ ಅಂಗಲಿಂಗಗಳ ಸಮರಸವಾಗುವುದೇ ಮೋಕ್ಷವು. ಇದೇ ಲಿಂಗಾಂಗ ಸಾಮರಸ್ಯವು. ಬೇನೆಯಿಂದ ಬಳಲುವವನು ತನ್ನ ಬೇನೆಯ ನಿವಾರಣಕ್ಕಾಗಿ ನಿಪುಣ ವೈದ್ಯನನ್ನು ಹುಡುಕಿಕೊಂಡು ಹೋಗಿ ಆತನು ಹೇಳಿದಂತೆ ಚಿಕಿತ್ಸೆ ಪಡೆದು ತನ್ನ ರೋಗವನ್ನು ಪರಿಹರಿಸಿಕೊಳ್ಳುವಂತೆ ಭವರೋಗಿಯು ನಿಜ ಮಹಾಜ್ಞಾನ ತತ್ಪರನು, ಶಾಂತನು, ಭಜಗರಜನ ವೃಜನ ಸಂಹರ ನೆನಪ ಸದ್ಗುರುವರನನ್ನು ಹುಡುಕಿ ಅವನಿಗೆ ಶರಣು ಹೊಕ್ಕು ಭಯಭಕ್ತಿಯಿಂದ ನಮಸ್ಕರಿಸಿ ಆತನ ಸೇವೆಯನ್ನು ಮಾಡಿ ಆತನ ಕೃಪೆಯನ್ನು ಪಡೆಯಲು ಸದ್ಗುರುವರನು ಲಿಂಗವನ್ನು ಅನುಗ್ರಹಿಸಿ ಮಂತ್ರವನ್ನು ಉಪದೇಶಿಸಿ ಆಶೀರ್ವದಿಸುವನು. ಆ ಲಿಂಗವನ್ನು ಹೆರೆಹಿಂಗದೆ ಜಾಗೃತ ಸ್ವಪ್ನ ಸುಷುಪ್ತಿಗಳಲ್ಲಿಯೂ ಸಹಿತ ಅಗಲದೆ ಬಾಹ್ಯದಲ್ಲಿಯೂ ಅಂತರಂಗದಲ್ಲಿಯೂ ಲಿಂಗಗಳೇ ಬೆರೆತು ಒಪ್ಪುತ್ತಿರಲು ಆತನೇ ಪರಮಲಿಂಗಾಂಗ ಸಂಬಂಧಿ ಎನಿಸುವನು. ಅಂಥ ಸದ್ಭಕ್ತನು ಯಾವಾಗಲೂ ಬ್ರಹ್ಮರಾಕ್ಷಸಾದಿಗಳನ್ನು ಬೆದರಿಸುವ, ಬಹುಕಂಟಕ ಸಂಕಟಾದಿಗಳನ್ನು ನಿವಾರಿಸುವ, ಮೃತ್ಯುವನ್ನು ಸದೆ ಬಡಿಯುವ, ಕರ್ಮಗಳನ್ನು ಕತ್ತರಿಸಿ ಹಾಕುವ, ಕಲುಷ ಸಂಕುಳವ ನಾಶಪಡಿಸುವ, ಸಕಲೈಶ್ವರ್ಯಕ್ಕೆ ಕಾರಣೀಭೂತವಾಗಿರುವ ಶಿವ ಸಾಮರಸ್ಯವನ್ನು ಉಂಟು ಮಾಡುವ ಮಹಾಮಹಿಮೆಯುಳ್ಳ ಶ್ರೀ ವಿಭೂತಿಯನ್ನು ಸದಾವಕಾಲದಲ್ಲಿ ಪ್ರತಿಯೊಬ್ಬ ವೀರಶೈವನು ಧರಿಸುತ್ತಿರಬೇಕು. ಮತ್ತು ಮೃಡನ ನೇತ್ರೋದಕಗಳಿಂದ ಜನಿಸಿ ರುದ್ರಾಕ್ಷಿಗಳೆಂಬ ಸಾರ್ಥಕ ನಾಮವನ್ನು ಧರಿಸಿ ನೋಡಿದವರ, ನೆನೆಯುವವರ, ಧರಿಸುವವರ ಸಂಸಾರ ಸಾಗರವ ಸಕಲ ಕಷ್ಟಗಳನ್ನು ಪರಿಹರಿಸಿ ನಿಜಾನಂದವನ್ನೀಯುವ ರುದ್ರಾಕ್ಷಿಗಳನ್ನು ವೀರಶೈವನು ಸದಾವಕಾಲದಲ್ಲಿ ಧರಿಸುತ್ತಿರಬೇಕು. ರುದ್ರಾಕ್ಷಿಗಳನ್ನು ಧರಿಸದೆ ಮಾಡುವ ಸಮಸ್ತ ಶುಭ ಕಾರ್ಯಗಳು ನಿಷ್ಫಲವಾಗುವುವು.
ಆದುದರಿಂದ ರುದ್ರಾಕ್ಷ ಧಾರಣವು ವೀರಶೈವನಿಗೆ ಮುಖ್ಯವು. ಏಳು ಕೋಟಿ ಮಂತ್ರಗಳೆಲ್ಲಕ್ಕೆ ಈ ಪಂಚಾಕ್ಷರಿ ಮಹಾಮಂತ್ರವೇ ತಾಯಿ ಎಂದೆನಿಸಿರುವುದು. ಈ ಪಂಚಾಕ್ಷರಿ ಮಂತ್ರವು ತನ್ನನ್ನು ಜಪಿಸುವವರನ್ನು ಅನವರತವೂ ರಕ್ಷಣೆ ಮಾಡುವ, ಕಾಲನ ಭಯವನ್ನು ತಪ್ಪಿಸುವ, ಮಹಾಶಿವಜ್ಞಾನವನ್ನುಂಟು ಮಾಡುವ, ಶಿವನ ಸ್ವರೂಪವನ್ನೇ ಕರುಣಿಸುವ ಸಾಧನೆಯಾಗಿರುತ್ತದೆ. ಇಂಥ ಮಹಾಮಂತ್ರವನ್ನು ಶಿವಭಕ್ತನು ಯಾವಾಗಲೂ ತನ್ನ ಅಂತರಂಗದಲ್ಲಿ ಜಪಿಸುತ್ತಿರಬೇಕು. ಈ ತೆರನಾಗಿ ಬಸಿತ ರುದ್ರಾಕ್ಷಿಗಳಿಂದ ಅಲಂಕೃತನಾಗಿ ಇಷ್ಟಲಿಂಗವನ್ನು ಕಂಠದಲ್ಲಿ ಧಾರಣೆ ಮಾಡಿಕೊಂಡು ಪರಮ ಶಿವಭಕ್ತನೆನಿಸಿ ಭವಿಗಳ ಬೆರೆಸದೆ, ಅನ್ಯ ದೈವಗಳನ್ನು ನೆನೆಯದೆ, ಅಖಿಲ ವಸ್ತುಗಳನ್ನು ಸಂಪ್ರೀತಿಯಿಂದ ಗುರುಲಿಂಗ ಜಂಗಮಕ್ಕೆ ನಿರ್ವಂಚನೆಯಿಂದ ಕೊಟ್ಟು ವೀರಶೈವನು ಸುಖಿಯಾಗಿರುವನು. ಭವಿಗಳೊಡನಾಡನು, ಭವಿಗಳ ಮುಟ್ಟನು, ಭವಿಗಳ ನುಡಿ ಕೇಳನು, ಭವಿಗಳನ್ನು ನೋಡನು, ಭವಿಗಳ ಆಸನದಲ್ಲಿ ಕೂರನು, ಭವಿಗಳೊಡನೆ ಊಟ ಮಾಡಲಾರನು, ಭವಿಗಳೊಡನೆ ಸೇರಿ ನಡೆಯನು, ಭವಿಗಳನ್ನು ಹೊಗಳನು, ಭವಿಗಳಿಗೆ ಪಾಕವನ್ನು ಕೊಡಲಾರನು ಹಾಗೂ ತೆಗೆದುಕೊಳ್ಳನು, ಭವಿಗಳನ್ನು ನೆನೆಯನು. ಹೀಗೆ ಭವಿಯ ಸಂಪರ್ಕವಿಲ್ಲದಂತಿರಬೇಕು. ಅಲ್ಲದೆ ದಾನ ಧರ್ಮಿಷ್ಠನೆಂದು ಜನರು ಹೊಗಳಲು ಹಿಗ್ಗಿ ಮನಸ್ಸಿನೊಳಗೆ ಉಬ್ಬಿ ಹೊಗಳುವವರ ಎದುರಿನಲ್ಲಿ ವಿನಯವಂತನಂತೆ ನಟಿಸುತ್ತಾ ಯಾರಾದರೂ ಜರಿದರೆ ಕುಗ್ಗಿ ಪುಣ್ಯ ಬರುವುದೆಂದು ಹೀನ ಭವಿಗಳಿಗೆ ಅನ್ನವನ್ನಿಡುತ್ತಾ ಕೀರ್ತಿ ಪಡೆಯಬೇಕೆನ್ನುವ ಹೀನನಿಗೆ ಶಿವಭಕ್ತಿಯಲ್ಲಿಯದು. ಅವನು ಘೋರ ನರಕಕ್ಕೆ ಬಿದ್ದು ಭವಿಯಾಗಿ ಹುಟ್ಟುತ್ತಾನೆ. ಕೊರಳಲ್ಲಿ ಲಿಂಗವನ್ನು ಧರಿಸಿ ಎಲ್ಲರೆದುರಿನಲ್ಲಿ ತಾನು ಶಿವಭಕ್ತನೆಂದು ಹೇಳಿ ಪಾಮರ ದೈವದ ಪೂಜಕನಾಗಿ ಆ ದೈವದ ಎಂಜಲು ತಿಂದು ಹೀನ ದೈವಗಳ ಬಿಡಲಾರದೆ ಅವುಗಳಿಗಾಗಿ ತಿರುಗುತ್ತಿರುವ ಮೂಢನ ಅಂಗದಲ್ಲಿ ಲಿಂಗವಿದ್ದೂ ಇಲ್ಲದಂತೆಯೇ ಸರಿ. ಇಂಥವನು ಹೇಯವಾದ ನರಕದಲ್ಲಿ ಬಿದ್ದು ಘಾಸಿಯಾಗಿ ಮುಂದೆ ಪತಿತರಲ್ಲಿ ಜನ್ಮ ತಾಳುವನು. ಭೂಮಿಯ ಮೇಲಿನ ದೇವರನ್ನು ಕಂಡು ತನ್ನ ಕೊರಳಲ್ಲಿಯ ಲಿಂಗವನ್ನು ಮರೆತು ಆ ಅನ್ಯ ದೇವರುಗಳಿಗೆ ಅಡ್ಡಬಿದ್ದು ತನ್ನ ಲಿಂಗವನ್ನು ನೆಲಕ್ಕೆ ಕೆಡವಿ ವರಗಳನ್ನು ಬೇಡುವ ಕಡುಪಾಪಿಗೆ ಪಿಶಾಚಾದಿ ಜನ್ಮಗಳುಂಟಾಗಿ ಭೂಮಿಯಲ್ಲಿ ಸಂಚರಿಸಿ ಜ್ಞಾನಶೂನ್ಯನಾಗಿ ನರಕಕ್ಕೆ ಹೋಗುವನು. ಕೃಪಾನಿಧಿಯಾದ ಸದ್ಗುರುವು ಮಹೋಜ್ವಲ ಲಿಂಗವನ್ನು ಕೊಟ್ಟು ಭವಿ ಜನ್ಮವನ್ನು ಕಳೆದು ಪಾಪವನ್ನು ನಿವಾರಿಸಿ ನಿನಗೆ ಭೋಗ ಮೋಕ್ಷಗಳನ್ನು ಕೊಡುವ ಈ ಲಿಂಗವನ್ನು ನಿರಂತರದಲ್ಲಿ ಪೂಜಿಸೆಂದು ಹೇಳಿರಲು ಅದನ್ನು ಬಿಟ್ಟು ಇದು ಕುಲದೇವತೆ, ಅದು ಮನೆಯ ದೇವರೆಂದು ಹೇಳುವ ಲಿಂಗಾಚಾರವರಿಯದ ಮರುಳರಿಗೆ ಎಕ್ಕಲ ನರಕವೇ ಗತಿಯು. ಅದಕ್ಕಾಗಿ ಗುರು ಕೊಟ್ಟಿರುವ ಲಿಂಗವನ್ನು ಭಕ್ತಿಯಿಂದ ಧರಿಸಿಕೊಂಡು ಲಿಂಗಕ್ಕೆ ಆಚಾರವನ್ನು, ಮನಕ್ಕೆ ಅರಿವನ್ನು ಅಳವಡಿಸಿಕೊಂಡು ಗುರುವಿಗೆ ಕಾಯವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವನ್ನು ಸವಿಯಿಸಿ ಸದ್ಭಕ್ತನಾಗಿರುವನು. ಕಿಂಕರ ಭಾವದಿಂದಲೂ ಚಿತ್ತಶುದ್ಧಿಯಿಂದಲೂ ಅನ್ನ, ವಸ್ತ್ರ, ಹಿರಣ್ಯ, ಭೂಮಿ, ಗೋವು, ವಸ್ತು, ವಾಹನಾಲಂಕಾರಗಳನ್ನು, ಗೃಹ ಕ್ಷೇತ್ರಾದಿಗಳನ್ನು ಗುರು ಲಿಂಗ ಜಂಗಮಕ್ಕೆ ನೀಡಿ ಪುಣ್ಯವಂತರಾದ ವೀರಶೈವರೇ ಧನ್ಯರು.
ಅವರೇ ಮಹಾಧರ್ಮವಂತರೆಂದು ತಿಳಿಯಬೇಕು. ಮೊದಲಿನ ಜನ್ಮದಲ್ಲಿ ಮಾಡಿದ ಪುಣ್ಯದಿಂದ ಈ ಜನ್ಮದಲ್ಲಿ ಅನೇಕ ಭೋಗಗಳನ್ನು ಅನುಭವಿಸಿ ಕೊನೆಗೆ ಸತ್ತು ಬರಿಗೈಯಿಂದ ಹೋಗುವುದು ಯೋಗ್ಯವಲ್ಲೆಂದು ತನ್ನ ಮನದಲ್ಲಿ ನಿಶ್ಚಯಿಸಿ ಸದಮಳ ಹೃದಯರಾದ ಜಂಗಮರಿಗೆ ಸಮ್ಮುದದಿಂದ ಸಕಲ ಸುಪದಾರ್ಥಗಳನ್ನು ಒಲಿದಿತ್ತು ಮುಂದಣ ಜನ್ಮದಲ್ಲಿ ಸುಖ ಸಂಪತ್ತುಗಳನ್ನು ಪಡೆದು ಭೋಗಿಸುವಾತನೇ ಜಾಣನು. ಶತಕೋಟಿ ದೇವಾಲಯಗಳನ್ನು ರಚಿಸಿದ ಪುಣ್ಯವು ಒಬ್ಬ ಜಂಗಮ ಮೂರ್ತಿಗೆ ನಮಿಸಿದ ಪುಣ್ಯಕ್ಕೆ ಸಮವಾಗುವುದು. ನೂರು ಅಶ್ವಮೇಧ ಯಜ್ಞಗಳನ್ನು ಮಾಡಿದ ಪುಣ್ಯವು ಕೇವಲ ಜಂಗಮಾಘ್ರಿ ದರ್ಶನದಿಂದ ಲಭಿಸುತ್ತದೆ. ಹತ್ತು ಕೋಟಿ ಲಿಂಗಗಳ ಅರ್ಚನೆಯಿಂದ ಬರುವಷ್ಟು ಪುಣ್ಯವು ಒಬ್ಬ ಜಂಗಮನ ಅರ್ಚನೆಯಿಂದ ಬರುತ್ತದೆ. ಶಿವಯೋಗಿಯ ಸಂತೃಪ್ತಿಯಿಂದ ಶಂಕರನು, ಶಂಕರನ ತೃಪ್ತಿಯಿಂದ ವಿಶ್ವವು, ವಿಶ್ವದ ತೃಪ್ತಿಯಿಂದ ಸಕಲ ಚರಾಚರಾತ್ಮಕ ಪ್ರಪಂಚವು ತೃಪ್ತಿಯನ್ನು ಹೊಂದುತ್ತದೆ. ಬಾಳೆಗೆ ಫಲವಾದುದೇ ಕಡೆ, ಚೇಳಿಗೆ ಗರ್ಭವಾದುದೇ ಕಡೆ ಎಂಬಂತೆ ಶಿವಭಕ್ತನಿಗೆ ತನ್ನ ಭಾಷೆಯೇ ಕಡೆಯಾಗಬೇಕು. ದೀಕ್ಷೆಯ ಕಾಲದಲ್ಲಿ ಗುರುವಿಗೆ ಕೊಟ್ಟ ಭಾಷೆಯಂತೆ ನಡೆದುಕೊಳ್ಳಬೇಕು. ಅನ್ಯ ದೈವ, ಅನ್ಯ ಸಂಘ, ಅನ್ಯ ಆಸಕ್ತಿ, ಅನ್ಯ ಧರ್ಮದಲ್ಲಿ ಆಸಕ್ತಿಯಿಂದ ನಡೆದುಕೊಂಡರೆ ಹುಸಿ ನುಡಿಯುವವನೇ ಹೊಲೆಯನೆಂಬಂತೆ ಈತನು ಶಿವಧರ್ಮಕ್ಕೆ ಹೊರಗಾಗುವನು. ಗುರುವಿಗೆ ಕೊಟ್ಟ ಭಾಷೆಯಂತೆ ಗುರುಲಿಂಗ ಜಂಗಮಕ್ಕೆ ತನು ಮನಧನಗಳನ್ನು ಸಮರ್ಪಿಸಿ ಧನ್ಯನಾಗಬೇಕಲ್ಲದೆ ಅನ್ಯ ವಿಷಯಕ್ಕೆ ಸಲ್ಲಿಸಬಾರದು. ಪರಮ ಪತಿವ್ರತೆಗೆ ಗಂಡನೊಬ್ಬನಾಗಿರುವಂತೆ ಲಿಂಗದೇವನನ್ನೇ ನಾವು ನಂಬಿ ಬಾಳಬೇಕು. ಶರಣಸತಿ ಲಿಂಗಪತಿ ಎಂಬ ಧರ್ಮವೇ ವೀರಶೈವರ ತಿರುಳಾಗಿದೆ. ನುಡಿಯು ತತ್ವವಾಗಿರಬೇಕು, ನಡೆಯು ಸಿದ್ಧಾಂತವಾಗಿರಬೇಕು. ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಬಯಸದೆ, ಅಣಿಮಾದ್ಯಷ್ಟ ಸಿದ್ಧಿಗಳನ್ನು ಅಪೇಕ್ಷಿಸದೆ, ಸಾಲೋಕ್ಯಾದಿ ಪದವಿಗಳಿಗಾಸೆ ಮಾಡದೆ ಗುರುಲಿಂಗ ಜಂಗಮರ ಸೇವೆಗೆ ತನು ಮನ ಧನಗಳನ್ನು ಅರ್ಪಿಸುತ್ತಾ ನಿರ್ಮಲನಾದ ಶರಣನ ಲಿಂಗವೇ ಪರಶಿವನಿಗೆ ನೆಲೆ ಮನೆಯಾಗುತ್ತದೆ. ಇಂಥ ಶಿವಶರಣನ ದರ್ಶನ, ಸ್ಪರ್ಶನ, ಸಂಭಾಷಣೆಗಳು ಮಾನವನನ್ನು ಮುಕ್ತಿ ಪಥಕ್ಕೆ ಕರೆದೊಯ್ಯುವುವು. ಹೀಗೆ ಉಪದೇಶ ಮಾಡುತ್ತಾ ಸದ್ಗುರು ಸಿದ್ಧಲಿಂಗ ಮಹಾಸ್ವಾಮಿಗಳು ಲಿಂಗಾನಂದ ಸುಖದಲ್ಲಿ ಲೋಲಾಡುತ್ತಿದ್ದರು. ಈ ರೀತಿಯಿಂದ ಸಂತತಾನಂದ ನಿಧಿಯು ಸಕಲ ಲೋಕಾರಾಧ್ಯನೂ ಆದ ಸಿದ್ಧೇಶ್ವರನು ಬೋಳ ಬಸವಾರ್ಯರಿಂದ ಸಕಲ ವಿರತರಿಗೆ ಷಟ್ಸ್ಥಲದ ಸನ್ಮಾರ್ಗವನ್ನು ಬೋಧಿಸಿ, ನೀವು ಈ ಶಾಸ್ತ್ರವನ್ನು ಮುಮುಕ್ಷುಗಳಿಗೆ ಪ್ರೇಮದಿಂದ ಬೋಧಿಸಬೇಕೆಂದು ಅಪ್ಪಣೆ ಮಾಡಿದರು. ಅದಕ್ಕೆ ಬೋಳ ಬಸವಾರ್ಯರು ಸಾಷ್ಟಾಂಗ ನಮಸ್ಕಾರ ಮಾಡಿ, ಜಗದ್ಗುರುವೇ, ತೋಂಟದ ಸಿದ್ಧಲಿಂಗ ಯತೀಶ್ವರನೇ, ನಾನು ಈ ಷಟ್ಸ್ಥಲ ಶಾಸ್ತ್ರವನ್ನು ಹೇಳಲು ಸಮರ್ಥನೇ? ಇದು ನನ್ನಿಂದ ಸಾಧ್ಯವೇ ಎನ್ನಲು ಮಹಾಸ್ವಾಮಿಗಳು ನಸುನಗುತ್ತಾ ಹೇಳಿದರು. ಭೂಮಿಯಲ್ಲಿ ಷಟ್ಸ್ಥಲ ಮಾರ್ಗವನ್ನು ಉಪದೇಶಿಸುವುದಕ್ಕಾಗಿ ನಾವು ಭೂಮಿಯಲ್ಲಿ ಅವತರಿಸಿ ನಿಮಗೆ ಉಪದೇಶ ಮಾಡಿದ್ದೇವೆ. ನೀವು ಈ ಶಾಸ್ತ್ರವನ್ನು ಅವರವರ ಚಿತ್ತಗಳನ್ನರಿದು ಪ್ರೇಮದಿಂದ ಬೋಧಿಸಿ ನಿಜ ಮುಕ್ತಿ ಎಂಬ ವನಿತೆಯಲ್ಲಿ ಏಕತ್ವವನ್ನುಂಟು ಮಾಡಬೇಕು ಎಂದು ಅಪ್ಪಣೆ ಮಾಡಲು ಬೋಳಬಸವಾರ್ಯರು ಸ್ವಾಮಿಗಳು ದಯಾಘನ ದಯಾ ಎಂದು ಅಪ್ಪಣೆ ಮಾಡಲು ಬೋಳಬಸವಾರ್ಯ ಸ್ವಾಮಿಗಳು, ದಯಾಘನ, ನೀವು ಈ ಮಾತನ್ನು ನನ್ನ ಮೇಲಿರಿಸಿದ ವಾತ್ಸಲ್ಯದಿಂದ ಹೇಳುವಿರಲ್ಲದೆ ನಾನದಕ್ಕೆ ಅಧಿಕಾರಿ ಎಂದು ಹೇಳಿರುವುದಿಲ್ಲವೋ? ಆದರೂ ತಮ್ಮ ಅಪ್ಪಣೆಯಂತೆ ನಡೆದುಕೊಳ್ಳುವೆನು. ಯಾರಿಗೆ ಈ ಶಾಸ್ತ್ರವನ್ನು ಹೇಳಬೇಕು, ಯಾರಿದನ್ನು ಕೇಳಲಿಕ್ಕೆ ಅಧಿಕಾರಿಗಳು ಎಂಬುದನ್ನು ನನಗೆ ತಿಳಿಸಿ ಹೇಳಬೇಕು ಎಂದು ಕೇಳಿಕೊಳ್ಳಲು ಮಹಾಸ್ವಾಮಿಗಳು ಹೀಗೆ ಹೇಳುತ್ತಾರೆ. ಶಿವಾಗಮೋಕ್ತ ಮಾರ್ಗದಿಂದ ನಡೆಯದವರಿಗೆ, ಕೇವಲ ವಿಷಯಾಸಕ್ತರಿಗೆ, ಚಂಚಲರಿಗೆ, ಡಾಂಭಿಕರಿಗೆ, ದುಷ್ಟರಿಗೆ, ಸಂಸಾರ ದುಃಖಾಬ್ದಿಯಲ್ಲಿ ಅತ್ಯಂತ ಬಳಲುವವರಿಗೆ, ತನ್ನ ಲಿಂಗವನ್ನು ಮರೆತು ಅನ್ನ ದೈವಗಳನ್ನು ಹೆಚ್ಚೆಂದು ತಿಳಿದು ಅವುಗಳನ್ನು ಭಜಿಸುವವರಿಗೆ ಈ ಶಾಸ್ತ್ರವನ್ನು ಹೇಳಬಾರದು. ನಿಂದಕರಿಗೆ, ನೀಚರಿಗೆ, ಅಪವಾದವಿದ್ದವರಿಗೆ, ಬಾಯಿ ಬಡಕರಿಗೆ, ಶಿವಾಚಾರ್ಯ ಮಾರ್ಗವನ್ನು ತಿಳಿಯದ ಭಕ್ತಹೀನರಿಗೆ, ಪರಸತಿಗೆ ಅಳುಕದವರಿಗೆ, ಮಂದಮತಿಗಳಿಗೆ, ಗುರುಲಿಂಗ ಜಂಗಮದಲ್ಲಿ ಭಕ್ತಿ ಇಲ್ಲದವರಿಗೆ, ಸಂಶಯ ಚಿತ್ತರಿಗೆ ಈ ಶಾಸ್ತ್ರವನ್ನು ಹೇಳಬಾರದು. ಪರರ ವಸ್ತುಗಳನ್ನು ಆಶಿಸುವವರಿಗೆ, ವಂಚಕರಿಗೆ, ಕೇವಲ ತೀರ್ಥಯಾತ್ರೆಯಿಂದ ಪುಣ್ಯ ಬರುವುದೆಂದು ತಿಳಿದವರಿಗೆ, ಗುರುಲಿಂಗ ಜಂಗಮರಲ್ಲಿ ಭೇದವೆಣಿಸುವವರಿಗೆ, ಜನ್ಮ ಸಾಫಲ್ಯದ ಅರಿವಿಲ್ಲದವರಿಗೆ, ಸಂಸಾರದಲ್ಲಿ ಅತ್ಯಂತ ಮೋಹಿಗೆ, ಭವಿಗಳೊಡನೆ ಸಂಪರ್ಕವಿದ್ದವನಿಗೆ, ಪಾದೋದಕ ಪ್ರಸಾದ ಸೇವಿಸದಿದ್ದವರಿಗೆ ಈ ತತ್ವವನ್ನು ಹೇಳಬಾರದು. ಸತ್ಯವಂತರಿಗೆ, ಭಕ್ತಿವಂತರಿಗೆ, ಪರಮಶಿವಲಿಂಗಾವಧಾನ ಚಿತ್ತರಿಗೆ, ಆಚಾರವಂತರಿಗೆ, ನಿರ್ಮಲ ಜ್ಞಾನಿಗಳಿಗೆ, ಮಾಯಾವಿರಹಿತ ಶಿವಾದ್ವೈತ ಚಿತ್ತರಿಗೆ, ಗುರುಲಿಂಗ ಜಂಗಮರ ಪಾದಪೂಜೆಯಲ್ಲಿ ಪ್ರೇಮವುಳ್ಳವರಿಗೆ, ನಿಜ ಮೋಕ್ಷಾಪೇಕ್ಷೆಗಳಿಗೆ ಈ ಷಟ್ಸ್ಥಲ ಬ್ರಹ್ಮೋಪದೇಶವನ್ನು ಅವಶ್ಯ ಹೇಳಬೇಕು. ಇಹ ಪರ ಪರದಾಶೆಯಿಲ್ಲದವರಿಗೆ, ನಿರ್ಮಲ ಮನಸ್ಸಿನವರಿಗೆ, ನಿಜಲಿಂಗಾಂಗಿಗಳಿಗೆ, ಮಹಾಶಾಂತಿಯುಕ್ತರಿಗೆ, ಸಕಲೇಂದ್ರಿಯಗಳನ್ನು ಜಯಿಸಿದವರಿಗೆ, ಸಂಚಿತಾದಿ ಕರ್ಮಗಳ ಕೊಳೆಯನ್ನು ತೊಳೆಯಬೇಕೆಂಬ ಕಳಕಳಿಯುಳ್ಳವರಿಗೆ ಈ ಶಾಸ್ತ್ರವನ್ನು ಹೇಳಬೇಕು. ಈ ರೀತಿಯಿಂದ ಸಿದ್ಧಲಿಂಗ ಸ್ವಾಮಿಗಳು ಬೋಳಬಸವಾರ್ಯ ಶಿವಯೋಗಿಗಳಿಗೆ ಉಪದೇಶವನ್ನು ಮಾಡಿದರು. ನಂತರ ಬೋಳಬಸವಾರ್ಯರನ್ನು ಉನ್ನತಾಸನದಲ್ಲಿ ಕುಳ್ಳಿರಿಸಿ ಕರುಣೆಯಿಂದವರಿಗೆ ವೀಳೆಯ ಕೊಟ್ಟು ಎಲ್ಲರೂ ಜಯ ಜಯ ಎಂದು ಸ್ತುತಿಸುತ್ತಿರಲು ಗುರುತೋಂಟದಾರ್ಯರು ಲೋಕ ಕಲ್ಯಾಣಾರ್ಥವಾಗಿ ಷಟ್ಸ್ಥಲಾಚಾರ್ಯ ಪಟ್ಟವನ್ನು ಬೋಳಬಸವಾರ್ಯರಿಗೆ ಕಟ್ಟಿದರು. ಗುರುತೋಂಟದಾರ್ಯರು ಬೋಳಬಸವಾರ್ಯರಿಗೆ ಪರಮ ಕರುಣೆಯಿಂದ ಷಟ್ಸ್ಥಲಾಚಾರ್ಯ ಪಟ್ಟವನ್ನು ಕಟ್ಟಲು ಅತ್ಯಾನಂದದಿಂದ ಸಪ್ಪೆಯ ದೇಶಿಕರು, ಪಟ್ಟಣದ ದೇವರು, ಗುರು ಚಂದ್ರಶೇಖರ ದೇವರು, ದೊಡ್ಡ ಸಿದ್ದೇಶ್ವರ ದೇವರು, ಚಿಟ್ಟಗ ದೇವರು, ಶೀಲವಂತ ದೇವರು, ಉಪ್ಪಿನಹಳ್ಳಿಯ ಅಯ್ಯಪ್ಪ ದೇವರು ಮೊದಲಾದವರೆಲ್ಲರೂ ಈ ಬೋಳಬಸವಾರ್ಯರು ದ್ವಿತೀಯ ತೋಂಟದಾರ್ಯರಾಗುವುದರಲ್ಲಿ ಸಂದೇಹವಿಲ್ಲವೆಂದು ಅವಿರಳಾನಂದದಲ್ಲಿ ಇರುತ್ತಿದ್ದರು. ಆ ಬೋಳಬಸವಾರ್ಯರಿಂದ ಭೂಮಿಯಲ್ಲಿ ಷಟ್ಸ್ಥಲ ಮಾರ್ಗವು ಅತ್ಯಂತ ಪಸರಿಸುವುದರಲ್ಲಿ ಸಂದೇಹವಿಲ್ಲವು ಎಂದು ಹೇಳುತ್ತಾ ಸಕಲ ಷಟ್ಸ್ಥಲಾಚಾರವನ್ನು ಶ್ರೀ ಬೋಳಬಸವಾರ್ಯರಿಂದ ಅವರು ತಿಳಿದುಕೊಳ್ಳುತ್ತಾ ಆನಂದದಲ್ಲಿ ಇರುತ್ತಿದ್ದರು. ದೇಶ ಮಧ್ಯದಲ್ಲಿದ್ದ ವಿರತರೆಲ್ಲರೂ ಪ್ರೇಮದಿಂದ ಅಲ್ಲಿಗೆ ಬಂದು ಬೋಳಬಸವಾರ್ಯರಿಗೆ ಸಾಷ್ಟಾಂಗದಿಂದ ವಂದಿಸಿ ಬೋಳಬಸವಾರ್ಯರಿಂದ ಷಟ್ಸ್ಥಲ ತತ್ವವನ್ನು ತಿಳಿದುಕೊಂಡು ಪರಶಿವನ ಕಾರುಣ್ಯವನ್ನು ಪಡೆದುಕೊಂಡು ನಿತ್ಯ ಸುಖಿಗಳಾಗಿ ಭಕ್ತಿ ಜ್ಞಾನ ವೈರಾಗ್ಯ ಸಂಪನ್ನರಾಗಿ ಸತ್ಕೀರ್ತಿಯನ್ನು ಹೊಂದಿ ಭೂಮಿಯಲ್ಲಿ ಎಲ್ಲ ಕಡೆಗೂ ಸಂಚರಿಸಿ ಧರ್ಮ ಜಾಗೃತಿಯನ್ನುಂಟು ಮಾಡ ಹತ್ತಿದರು. ಆ ಕಾಲದಲ್ಲಿ ಎಲ್ಲಿ ನೋಡಿದರೂ ಷಟ್ಸ್ಥಲ ಸದ್ಭಕ್ತ ಸಮೂಹವು ಕಂಗೊಳಿಸುತ್ತಿತ್ತು. ಎಲ್ಲಿ ನೋಡಿದರೂ ಮಾಹೇಶ್ವರರು ಶಿವಾನುಭವ ಸೌಖ್ಯದಿಂದ ಶೋಭಿಸುತ್ತಿದ್ದರು. ಎಲ್ಲಿ ನೋಡಿದರೂ ಶುದ್ಧ ಸಿದ್ಧಿ ಪ್ರಸಿದ್ಧ ಪ್ರಸಾದಿಕರ ಸಮೂಹವು ಕಾಣಿಸುತ್ತಲಿತ್ತು. ಎಲ್ಲಿ ನೋಡಿದರೂ ಪ್ರಾಣಲಿಂಗಗಳು, ಎಲ್ಲಿ ನೋಡಿದರೂ ಶರಣ ಸಮೂಹವು, ಎಲ್ಲಿ ನೋಡಿದರೂ ಲಿಂಗೈಕ್ಯ ಸ್ಥಿತಿಯವರಿಂದ ಷಟ್ಸ್ಥಲಾಚಾರವು ಒಳ್ಳೆ ವೈಭವದಿಂದ ಮೆರೆಯುತ್ತಿತ್ತು. ಎತ್ತ ನೋಡಿದರೂ ಷಟ್ಸ್ಥಲ ಬ್ರಹ್ಮಿಗಳ ಪ್ರವಚನ, ಎಲ್ಲಿ ನೋಡಿದರೂ ಅವರದೇ ಪೂಜೆ, ಅವರದೇ ಸ್ತುತಿಯಾಗಿ ಜಗವೇ ಷಟ್ಸ್ಥಲಮಯವಾಗಿ ಗೋಚರವಾಗುತ್ತಿತ್ತು. ಈ ಪ್ರಕಾರವಾಗಿ ಷಟ್ಸ್ಥಲ ಸನ್ಮಾರ್ಗವು ಎಲ್ಲ ಕಡೆ ಪಸರಿಸಿ ಕೀರ್ತಿ ಪಡೆದಿರಲು ಚಿಜ್ಜ್ಯೋತಿ ಸ್ವರೂಪರೆನಿಸುವ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಪ್ರೀತಿಯಿಂದ ಎಲ್ಲ ಜಂಗಮ ಮೂರ್ತಿಗಳನ್ನು ಕರೆದು ಈವರೆಗೆ ನನ್ನ ಸ್ವತಂತ್ರ ಲೀಲೆಯು ಸೌಖ್ಯಕರವಾಗಿ ಪರಿಣಮಿಸಿತು ಎಂದು ಹೇಳುತ್ತಾ ಅಖಂಡಿತನಾದ ಸದಾನಂದ ಸ್ವರೂಪನು, ಆದ್ಯಂತರಹಿತನು, ಜಗದ್ವಂದಿತನು, ಅನಾಮಯನು, ಅಕರ್ತನು, ಅದ್ವಯನು, ಅಪ್ರಮೇಯನು, ಅಗಣಿತ ಮಹಿಮನು, ಪರಬ್ರಹ್ಮನೂ ಆದ ತೋಂಟದ ಸಿದ್ಧಲಿಂಗ ಯತೀಂದ್ರನು ದೇವತೆಗಳು ಉಘೇ ಉಘೇ ಎಂದು ಸ್ತುತಿಸುತ್ತಿರಲು ಅನಾದಿ ಭಕ್ತನ ಹೃದಯ ಮಂದಿರದೊಳಗೆ ಮೂರ್ತಿಗೊಂಡನು. ಎಲ್ಲರೂ ಜಯ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ ಎಂದು ಜಯಘೋಷವನ್ನು ಮಾಡಿದರು. ಪರಮಶ್ರೀ ಗುರು ನಿರಂಜನ ಲಿಂಗವು ಧರೆಯನ್ನು ಪೊರೆಯುವುದಕ್ಕಾಗಿ ಅವತರಿಸಿ ಅಖಿಲ ಮಹಿಮಗಳನ್ನು ತೋರಿಸಿ ಸದ್ಭಕ್ತರ ಹಾಗೂ ಮಹೇಶ್ವರರ ಮನದ ಕತ್ತಲೆಯನ್ನು ಕಳೆದು ಸುಜ್ಞಾನವನ್ನು ಪಸರಿಸಿ ಶ್ರೇಷ್ಠ ಚಿಜ್ಜ್ಯೋತಿಯನ್ನು ಬೆಳಗಿಸಿ ಸುಸ್ಥಿರವಾದ ನಿಜಾನಂದ ಪದವಿಯನ್ನು ದಯಪಾಲಿಸಿ ಎಲ್ಲರನ್ನೂ ಪರಿಪಾಲಿಸಿ ಭೂಲೋಕವನ್ನು ಪಾವನಗೊಳಿಸಿರುವನು. ಇಂಥ ಮಹಾಶಿವಯೋಗಿಗಳ ಪುರಾಣ ಕಥಾಲೀಲೆಯನ್ನು ಅಮಳ ಸುಜ್ಞಾನಿಗಳು ಮೆಚ್ಚುವಂತೆ ಬರೆಯಲಾಗಿದೆ. ಪರಮಷಟ್ಸ್ಥಲಾಚಾರ್ಯರೆಂದೆನಿಸುವ ಗುರುಬೋಳ ಬಸವಾರ್ಯರ ಕರುಣೆಯಿಂದ ಶ್ರೇಷ್ಠವಾದ ಷಟ್ಸ್ಥಲ ಬ್ರಹ್ಮೋಪದೇಶವನ್ನು ಹೊಂದಿ ನಿತ್ಯಾನಂದ ರೂಪರೆನಿಸಿಕೊಂಡ ಗೂಳೂರ ಸಿದ್ಧವೀರೇಶ್ವರನ ಕೃಪಾಕಟಾಕ್ಷಕ್ಕೆ ಪಾತ್ರರಾದ ವಿರಕ್ತ ತೋಂಟದಾರ್ಯನು ಶ್ರೀ ಸಿದ್ಧೇಶ್ವರ ಪುರಾಣವನ್ನು ಬರೆದಿರುವನು. ಈ ಪುರಾಣದಲ್ಲಿಯ ಒಂದು ಪದವನ್ನಾದರೂ ಭಕ್ತಿಯಿಂದ ಚಿತ್ತಗೊಟ್ಟು ಕೇಳಿದವರಿಗೆ ಭಯಂಕರವಾದ ಸಂಸ್ಕೃತಿಯ ಭ್ರಾಂತಿಯು ಹೋಗಿ ಆಯುಷ್ಯವು, ಆರೋಗ್ಯವು, ಐಶ್ವರ್ಯವು ಅಭಿವೃದ್ಧಿಯಾಗುವುದು. ಸಚ್ಚರಿತ ನೆನೆಸಿಕೊಂಡು ಮಹಾಭೋಗವನ್ನು ಹೊಂದಿ ಅಂತ್ಯದಲ್ಲಿ ಮೋಕ್ಷವನ್ನು ಅಂದರೆ ಗುರು ನಿರಂಜನ ಲಿಂಗದೊಡನೆ ಸಮರಸ ಸೌಖ್ಯವನ್ನು ಪಡೆಯುತ್ತಾನೆ. ಭೂಮಿಂಗೆ ತೃಪ್ತಿಯಾಗುವಂತೆ ಮಳೆಯು ಸುರಿಯಲಿ, ಸಮಸ್ತ ಧಾನ್ಯಗಳು ಸಮೃದ್ಧಿಯಾಗಿ ಬೆಳೆಯಲಿ, ಗೋವುಗಳು ಅಧಿಕ ಹಾಲುಗಳನ್ನು ಕರೆಯಲಿ, ಮಹೋತ್ಸವಗಳು ಭರದಿಂದ ವರ್ಧಿಸಲಿ, ಧನಧಾನ್ಯಗಳ ಸಂಗ್ರಹವು ಹೇರಳವಾಗಲಿ, ಅಧಿಕತರ ಸಂತೋಷವೂ ಉಂಟಾಗಲಿ. ಎಲ್ಲರೂ ಸುಖಿಗಳಾಗಲಿ. ಪರಾತ್ಪರನಾದ ಶ್ರೀ ತೋಂಟದಾರ್ಯ ಸಿದ್ಧಲಿಂಗೇಶ್ವರನ ಪಾದಾರವಿಂದಗಳಲ್ಲಿ ನಮ್ಮ ಭಕ್ತಿಯು ಸ್ಥಿರವಾಗಲಿ. ಸಿದ್ಧೇಶ್ವರನ ಪುರಾಣ ಪಠಣದಿಂದ ಚರಿತ್ರೆಯನ್ನು ಓದುವುದರಿಂದ ಸಕಲರಿಗೂ ಸನ್ಮಂಗಳಗಳು ದೊರಕಲಿ. ಈ ಚರಿತ್ರೆಯು ಸದಾಕಾಲಕ್ಕೂ ಸ್ಥಿರವಾಗಿ ಇರಲಿ. ಭೂಮಿ ಇರುವ ಪರ್ಯಂತರ, ಜಲವಿರುವ ಪರ್ಯಂತರ, ಅಗ್ನಿ ಇರುವ ಪರ್ಯಂತರ, ವಾಯುವಿರುವ ಪರ್ಯಂತರ, ಆಕಾಶವಿರುವ ಪರ್ಯಂತರ, ಸೂರ್ಯನಿರುವ ಪರ್ಯಂತರ, ಚಂದ್ರನಿರುವ ಪರ್ಯಂತರ, ತಾರೆಗಳಿರುವ ಪರ್ಯಂತರ ಶ್ರೀ ಸಿದ್ಧೇಶ್ವರ ಲೀಲಾಮಯ ಕಥಾರೂಪವು ವಿಮಳ ಕೀರ್ತಿಯನ್ನು ಪಡೆದು ಭೂಮಿಯಲ್ಲಿ ಯಾವಾಗಲೂ ರಾರಾಜಿಸುತ್ತಿರಲಿ. ಪರಾತ್ಪರ ನಿಶ್ಚಲ ಬ್ರಹ್ಮನೆಂದೆನಿಸಿರುವ ಸದಮಲಾನಂದ ಶ್ರೀ ಗುರು ನಿರಂಜನಲಿಂಗ ಪದಕಮಲ ಪರಾಗ ಷಟ್ಪದನಾದ ಷಟ್ಸ್ಥಲಾಚಾರ ಯುಕ್ತ ಚಿತ್ತನಾದ ಸುಜ್ಞಾನ ಕ್ರಿಯಾವೇದ್ಯನಾದ ತೋಂಟದ ಸಿದ್ಧಲಿಂಗ ಶಿವಯೋಗೀಂದ್ರನು ಭಕ್ತಿಯಿಂದ ಬರೆದ ಶ್ರೀ ಸಿದ್ಧೇಶ್ವರ ಪುರಾಣಾಧಾರದಿಂದ ಬರೆದ ಕಥಾರೂಪವು ಮಂಗಲವಾದುದು. ಶ್ರೀ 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 ಭದ್ರಂ ಶುಭಂ ಮಂಗಳಂ.